ಶ್ರೀಕೃಷ್ಣ ಮತ್ತು ರುಕ್ಮಿಣಿ. ಇಂದು ನಾವು ಶ್ರೀಕೃಷ್ಣ ಮತ್ತು ರುಕ್ಮಿಣಿಯ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ಶ್ರೀಕೃಷ್ಣ ಮತ್ತು ರುಕ್ಮಿಣಿ. ಭಗವಾನ್ ಶ್ರೀಕೃಷ್ಣ ಮತ್ತು ರುಕ್ಮಿಣಿ. ರುಕ್ಮಿಣಿಯು ಕುಂದನಿಪುರದ ಭೀಷ್ಮಕ ರಾಜನ ಮಗಳು. ಅವಳು ಕೃಷ್ಣನಲ್ಲಿ ಅನುರಕ್ತಳಾಗುತ್ತಾಳೆ. ಅವಳ ತಂದೆ ಅವಳನ್ನು ಕೃಷ್ಣನಿಗೆ ಕೊಟ್ಟು ಮದುವೆ ಮಾಡಲು ನಿಶ್ಚಯಿಸಿದರು. ಆದರೆ ರುಕ್ಮಿಣಿಯ ಸಹೋದರ ರುಕ್ಮಿಯು ಈ ಮದುವೆಯನ್ನು ವಿರೋಧಿಸಿದ. ಅವನು ರುಕ್ಮಿಣಿಯನ್ನು ಶಿಶುಪಾಲನೆಂಬ ರಾಜಕುಮಾರನಿಗೆ ಕೊಟ್ಟು ಮದುವೆ ಮಾಡಲು ನಿಶ್ಚಯಿಸಿದ. ಆದರೆ ಭೀಷ್ಮಕನು ಏನು ಮಾಡಲು ಸಾಧ್ಯವಾಗದ ಕಾರಣ ಮಗನ ಇಚ್ಛೆಯಂತೆ ಮಗಳನ್ನು ಶಿಶುಪಾಲನಿಗೆ ಕೊಟ್ಟು ಮದುವೆ ಮಾಡಲು ನಿಶ್ಚಯಿಸಿದ. ಅದರಂತೆ ಅವನು ಶಿಶುಪಾಲನಿಗೆ ಸಂದೇಶವೊಂದನ್ನು ಕಳುಹಿಸಿ ತನ್ನ ಮಗಳು ರುಕ್ಮಿಣಿಯನ್ನು ಮದುವೆ ಮಾಡಿಕೊಳ್ಳಲಿಕ್ಕೆ ಬರಬೇಕು ಎಂದು ಕೋರಿದ. ರುಕ್ಮಿಣಿಯೂ ಸಹ ಶ್ರೀಕೃಷ್ಣನಿಗೆ ರಹಸ್ಯ ಒಂದು ಪತ್ರವನ್ನು ಬರೆದು ತನ್ನನ್ನು ಸಂಕಷ್ಟದಿಂದ ಪಾರು ಮಾಡಬೇಕೆಂದು ಕೇಳಿಕೊಂಡಳು. ಕೃಷ್ಣನು ಶಿಶುಪಾಲನಿಗಿಂತ ಮುಂಚೆ ಕುಂದನಿಪುರವನ್ನು ತಲುಪಿದನು. ಮದುವೆ ಸಮಾರಂಭ ಇನ್ನು ಕೆಲವೇ ಸಮಯ ಇರುವಾಗ ಆ ಸಮಯದಲ್ಲಿ ರುಕ್ಮಿಣಿಯು ತನ್ನ ಮನೆ ದೇವತೆಯ ಪೂಜೆಗಾಗಿ ಅರಮನೆಯಿಂದ ಹೊರಗೆ ಬಂದಳು. ಆಗ ಶ್ರೀಕೃಷ್ಣನು ಅವಳನ್ನು ತನ್ನ ರಥದಲ್ಲಿ ಕುಳ್ಳಿರಿಸಿಕೊಂಡು ದ್ವಾರಕೆಗೆ ಹೊರಟನು. ಅದೇ ಸಮಯದಲ್ಲಿ ಶಿಶುಪಾಲ ಮತ್ತು ಅವನ ಸೈನ್ಯ ಶ್ರೀಕೃಷ್ಣನನ್ನು ತಡೆಗಟ್ಟಿದರು. ಆದರೆ ಅವನ ಅಣ್ಣನಾದ ಬಲರಾಮನು ಆ ಸೈನ್ಯವನ್ನು ಅಡ್ಡಗಟ್ಟಿದನು ಮತ್ತು ಯುದ್ಧ ಮಾಡಿ ಸೈನ್ಯವನ್ನು ಧ್ವಂಸ ಮಾಡಿದನು. ಅವರಿಗೆ ಸೋಲುಂಟಾಯಿತು ಮತ್ತು ಬಹಳ ದುಃಖದಿಂದ ತೃಪ್ತಿಯಿಂದ ಹಿಂದಿರುಗಿದರು. ಕೃಷ್ಣನು ಯಾವಾಗ ದ್ವಾರಕೆಗೆ ಬಂದನೋ ಆಗ ಅವನು ರುಕ್ಮಿಣಿಯನ್ನು ಧಾರ್ಮಿಕ ಸಂಪ್ರದಾಯದ ಪ್ರಕಾರವೇ ಮದುವೆ ಮಾಡಿಕೊಂಡನು. ಈ ರೀತಿ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.